Audio Jungle.
ನೆಲದನಿ ಮತ್ತು ಮಾಯ್ಕ ರಂಗ ತಂಡದ ಜೊತೆಗೆ ಪ್ರಗತಿಪರ, ದಲಿತಪರ ಹಾಗೂ ವಿವಿಧ ಒಕ್ಕೂಟಗಳ ಸಂಘಟನೆಗಳು ಸೇರಿ ಆಯೋಜನೆಯಲ್ಲಿ ಈ ಎರಡು ದಿನದ ನಾಟಕೋತ್ಸವವನ್ನು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಸಂಜೆ ಆರು ಮೂವತ್ತಕ್ಕೆ ಆಯೋಜನೆ ಮಾಡಲಾಗಿದೆ ಎಂದು ನಾಟಕದ ಆಯೋಜಕರಾದ ಸಂತೋಷ್ ದಿಂಡಗೂರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಎರಡು ನಾಟಕ ಪ್ರದರ್ಶನದಲ್ಲಿ ಬಾಬ್ ಮರ್ಲಿ ನಾಟಕ ಪ್ರದರ್ಶನವು ನಡೆಯಲಿದ್ದು, ಕೆಎನ್ ಹನುಮಂತಯ್ಯ, ಕೆ ಚಂದ್ರಶೇಖರ್ ಪಠ್ಯ ಆಕಾರವಾಗಿದ್ದು, ರಚನೆ ಮತ್ತು ವಿನ್ಯಾಸವನ್ನು ಹಾಗೂ ನಿರ್ದೇಶನವನ್ನು ಕೆಪಿ ಲಕ್ಷ್ಮಣ್ ಮಾಡಿದ್ದಾರೆ. ಗುರುತು ಅನ್ನುವುದು ಕೆಲವರಿಗೆ ಹೆಮ್ಮೆಯಾದರೆ ಕೆಲವರಿಗಂತೂ ಅಸಹ್ಯ, ಹಿಂಸೆ, ಜೀವನುದ್ದಕ್ಕೂ ಹೊತ್ತು ತಿರುಗಬೇಕಾದ ಹೆಣಬಾರದ ಚಾಕರಿಯಾಗಿದೆ. ಹಲವು ಬಾರಿ ಉಳಿವಿಗಾಗಿ ಗುರುತನ್ನು ಮುಚ್ಚಿಡುತ್ತಾ ಸಾಗುವುದೇ ಬದುಕು ಅನಿಸಿಕೊಂಡು ಹರಿಯುತ್ತಾ ಹಗುರಾಗುವುದು ಸಾಗದ ದಾರಿಯೇ ಕಂಡು ದಣಿವಾಗುತ್ತದೆ ಎಂಬ ಕಾರಣಕ್ಕೆ ಹಾರಾಡುವ ಬಯಕೆಯನ್ನು ಬಿಡುವಂತೆ ಇರುವುದಿಲ್ಲ ಎಂದರು. ಕತ್ತಲ ದಾರಿಯಲ್ಲಿ ಮಿಂಚು ಹುಳುಕಾಗಿ ಜೀವ ಆತುಕೊಳ್ಳಬೇಕಾಗುತ್ತದೆ. ಆಗ ಕತ್ತಲೊಂದು ಸಂಭ್ರಮ, ಬೆಳಕೊಂದು ಸಂಭ್ರಮ. ಹೀಗೆ ಗುರುತಿನ ಸುತ್ತ ಇರುವ ಹಲವು ಸಂಕೀರ್ಣ ವಿರೋಧಾಭಾಸವನ್ನು ಎದುರುಗೊಳ್ಳುವ ಕಥನಗಳ ಗೊಂಚಲು ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ರೂಪಕವಾಗಿ ಕಂಡು ಅವರು ನಿಜಕ್ಕೂ ಪ್ರವೇಶ ಕೇಳುತ್ತಿರುವುದು ಎಲ್ಲಿಗೆ ಅನ್ನುವ ಪ್ರಶ್ನೆ ಮುಖ್ಯವಾಗುತ್ತದೆ. ಈ ನಾಟಕದ ಕಲಾವಿದರಾದ K Chandrashekar, H K Shwetharani, Bharat Dingri, ಸಂಗೀತವನ್ನು ಕೆಪಿ ಲಕ್ಷ್ಮಣ್, ಮರಿಯಮ್ಮ ಚೂಡಿ, ಬೆಳಕಿನ ವಿನ್ಯಾಸವನ್ನು ಮಂಜು ನಾರಾಯಣ್, ಸಚಿನ್ ಇದ್ದಾರೆ ಎಂದು ನಾಟಕದ ಬಗ್ಗೆ ತಿಳಿಸಿದರು. ಇನ್ನು ಪಂಚಮಪದ ನಾಟಕ ನಿರ್ದೇಶನವನ್ನು ಕೆ ಚಂದ್ರಶೇಖರ್ ಮಾಡಿದ್ದು, ವಿನ್ಯಾಸವನ್ನು ಕೆಪಿ ಲಕ್ಷ್ಮಣ್ ನಿರ್ವಹಿಸಿದ್ದಾರೆ. ಪಂಚಮಪದ ನಾಟಕದ ಕಥಾವಸ್ತು ಕರ್ನಾಟಕದಲ್ಲಿ ಹೋರಾಟದ ಹಾಡುಗಳಿಗೆ ದೊಡ್ಡ ಪರಂಪರೆ ಇದೆ. ಆ ಹಾಡುಗಳೊಂದಿಗೆ ಇಲ್ಲಿನ ಹಲವು ಜನ ಸಮುದಾಯಗಳ ಸಂಸ್ಕೃತಿ, ಬದುಕು, ಬವಣೆ, ಚಳುವಳಿಯ ನೆನಪುಗಳು ಬೆಸೆದುಕೊಂಡಿವೆ. ಇಂತಹ ಹತ್ತಾರು ಹಾಡುಗಳ ಹುಟ್ಟಿನ ಸುತ್ತಲಿನ ಕಥನವನ್ನು ನಾವು ಬಗೆಯುತ್ತಾ ಹೋದರೆ ಈ ನೆಲದ ಸಂಸ್ಕೃತಿಯ ಇತಿಹಾಸದ ಭಿನ್ನ ಮಗುಲುಗಳು ತೆರೆದುಕೊಳ್ಳುತ್ತವೆ. ಪ್ರಸ್ತುತ ಪ್ರಯೋಗ ಹಾಡು ನೆನಪು ಮರೆತ ಇತಿಹಾಸವನ್ನು ವಿಶಿಷ್ಟ ನೇದೆಯಲ್ಲಿ ಬೆಸೆದು ಕಟ್ಟಿರುವ ಸಂಗೀತ ಪ್ರಯೋಗ ಇದು. ಹೀಗೆ ಮುಂದೆ ಆಗಲಿರುವ ಹಲವು ಪ್ರಯೋಗಗಳ ಸರಣಿಯ ಆರಂಭ ಬಿಂದು ಎಂದು ಹೇಳಿದರು. ಈ ನಾಟಕದಲ್ಲಿ K Chandrashekar, H K Shwetharani, Bharat Dingri, K P Lakshman, Mariyamma Chudi, D Nandini, B K Narasimharaju, Shraddha ಇತರರು ಇದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ ಕಲಾವಿದ ಕೆಟಿ ಶಿವಪ್ರಸಾದ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಸೋಮಶೇಖರ್, ಹಿರಿಯ ದಲಿತ ಮುಖಂಡ ಎಚ್ ಕೆ ಸಂದೇಶ್, ಚಲಂ ಹಡ್ಲಳ್ಳಿ, ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ರಾಜ್ಯ ಸಂಘಟನಾ ಸಂಚಾಲಕ ಮಲ್ಲೇಶ್ ಅಂಬುಗ ಇತರರು ಕೂಡ ಉಪಸ್ಥಿತರಿದ್ದು ನಾಟಕದ ಬಗ್ಗೆ ಮಾತನಾಡಿದರು. Srinivas, T V forty six Malenadu news, Hassan.
ನಾವೆಲ್ಲರೂ ಸೇರಿ ಕಳೆದ ಬಾರಿ ಕಳೆದ ಒಂದು ಹದಿನೈದು ದಿವಸದಿಂದ ಇದ್ರ ಬಗ್ಗೆ ತಯಾರಿ ನಡೆಸಿ ಈ ನಾಟಕವನ್ನ ಆಯೋಜನೆ ಮಾಡಬೇಕು ಅಂತ ಅನ್ಕೊಂಡು ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಹಾಸನದ ಕಲಾಭವನದಲ್ಲಿ ನಾವು ಅದನ್ನ ಪ್ರದರ್ಶನ ಮಾಡಲಿಕ್ಕೆ ನಿಂತಿದ್ದೇವೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಈಗ ಕಲಾವಿದರು ಅಲ್ಲಿಂದ ಬರ್ತಾರೆ. ಸೊ ಈ ತರದೆಲ್ಲವುದು ಖರ್ಚು ವೆಚ್ಚಗಳನ್ನ ನಾವು ತೂಗಿಸ್ಲಿಕ್ಕೆ ಸಣ್ಣದಾಗಿ ನಾವೊಂದು ಒಂದು ನಾಟಕಕ್ಕೆ ನೂರು ರೂಪಾಯಿ ಅನ್ನೋ ಪ್ರ ಪ್ರೋತ್ಸಾಹ ಧನವನ್ನ ನಾವು ಈ ನಾಟಕಕ್ಕೆ ನಿಗದಿ ಮಾಡಿದ್ದೇವೆ. ಅದಕ್ಕೆ ಹೆಚ್ಚೆಚ್ಚು ಜನಗಳಿಗೆ ಇದನ್ನ ನಿಮ್ಮ ಮೂಲಕ ಅದು ತಲುಪಲಿ, ಮತ್ತೆ ಹೆಚ್ಚೆಚ್ಚು ಜನ ಬಂದು ಈ ನಾಟಕವನ್ನು ನೋಡಿ ಅದ್ರ ಬಗ್ಗೆ ಒಂದು ಬೇರೆ ರೀತಿಯಾದ ಒಂದು ಸಾಂಸ್ಕೃತಿಕ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿದೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಸಹಕರಿಸಿ, ಮತ್ತೆ ಅವತ್ತಿನ ನಾಟಕಕ್ಕೂ ಕೂಡ, ಎರಡೂ ದಿನದ ನಾಟಕಕ್ಕೆ ನೀವೆಲ್ಲರೂ ಕೂಡ ಬ ಬರಬೇಕು ಅನ್ನೋದು ಈ ಮೂಲಕ ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಳ್ತೇನೆ.